Hello guys, welcome to my YouTube channel. ನಾನು ತುಂಬ ದಿವಸಗಳ ನಂತರ ಇವಾಗ ವ್ಲಾಗ್ ಮಾಡ್ತಿದ್ದೇನೆ. ಅಂದರೆ ಗಲ್ಫಿಂದ ಊರಿಗೆ ಬಂದು ಊರಲ್ಲಿ ಇವಾಗ ಈ ಗಾಡಿಯಲ್ಲಿದ್ದೇನೆ. ಡ್ಯೂಟಿಗೆ ಜಾಯಿನ್ ಆಗಿದ್ದೇನೆ ಇವಾಗ ಊರಲ್ಲಿ ಕೂಡ. ಅಂದರೆ ಈ ಕಂಪನಿಯಲ್ಲೇ ಮೊದಲಿದ್ದೆ, ಶ್ರೀ ಗಣೇಶ್ ಶಿಪ್ಪಿಂಗಲ್ಲಿ. ಬಟ್ ಇವಾಗ ವಾಪಸ್ ಅಲ್ಲಿಗೆ ಬಂದೆ. ವಾಪಸ್ ಒಂದು 3 ಮಂತ್ ಅಷ್ಟೇ, ಟೆಂಪ್ರರಿ ಇಲ್ಲೇ ಕೆಲಸ. ಅಂದರೆ ಮನೆಯಲ್ಲಿ ತುಂಬ ಬೋರ್ ಆಗುತ್ತೆ ಕೂತು ಕೂತು. ಹಾಗೆ ಈ ಕಡೆ ಎಲ್ಲ ಹೋಗ್ತಾ ಇರ್ಬೋದಲ್ವಾ, ಅಂದರೆ ಹಾಸನ, ಬ್ಯಾಂಗ್ಳೂರು ಆ ಕಡೆ ಹೋಗ್ತಾ ಇರ್ಬೋದಲ್ವಾ. ಹಾಗೆ ಡ್ಯೂಟಿಗೆ ಜಾಯಿನ್ ಆಗಿದ್ದೇನೆ. ನೈಟ್ ನಾನು ಇವಾಗ ಕುಣಿಗಲ್ ಹೋಗಿದ್ದೆ, ಇವಾಗ ವಾಪಸ್ ಮಂಗಳೂರಿಗೆ ಹೋಗ್ತಾ ಇದ್ದೇನೆ. ಮನೆ ಹತ್ರ ಹೊರಟೆ, ಗೋಳಿತೋಟ ನಮ್ಮ ಮನೆ, ಉಪ್ಪಿನಂಗಡಿಗಿಂತ ನೆಲ್ಯಾಡಿ ಬರೋ ರೂಟಲ್ಲಿ. ಇವಾಗ ಹೊರಟೆ ಮಂಗಳೂರಿಗೆ.
ಇದು ಉಪ್ಪಿನಂಗಡಿಯಿಂದ ಮಂಗಳೂರು ಹೋಗೋ ರೂಟು. ಬಟ್ ಇಲ್ಲಿ ರೋಡ್ ರಿಪೇರಿ ಆಗ್ತಿದೆ, ಫುಲ್ಲು ಕೆಟ್ಟೋಗಿದೆ. ಅಂದರೆ ಮಳೆಗಾಲ ಅಲ್ವಾ, ಫುಲ್ಲು ರೂಟ್ ಎಲ್ಲ ಹಾಳಾಗೋಗಿದೆ. ಕೆಲಸ ಡಿಲೇ ಆಗಿದೆ. ಅಂದರೆ ಇವಾಗ ಮಳೆಗಾಲದಲ್ಲಿ ಜಾಸ್ತಿ ಕೆಲಸ ಮಾಡಲಿಕ್ಕಾಗಲ್ಲ ಇವರಿಗೂ. ಅಂದರೆ ಫುಲ್ಲು ನೀರಿರುತ್ತಲ್ವಾ, ಜಾಸ್ತಿ ಹೆವಿ ಮಳೆ ಇರುತ್ತೆ ಈ ಕಡೆ ಮಂಗಳೂರು ಕಡೆ. ಮಾಣಿಯಿಂದ ಬೀಚ್ ರೋಡ್ ತನಕ ಹೋಗ್ಲಿಕ್ಕಾಗಲ್ಲ, ಯಾಕಂದರೆ ಫುಲ್ಲು ಕೆಟ್ಟೋಗಿದೆ ರೋಡು. ಆ ಥರ ಇದೆ ಇಲ್ಲಿ ಕತೆ ಪರಿಸ್ಥಿತಿ, ನೋಡ್ಬೋದು ನೀವೇ. ಇನ್ನು ಒಂದು ವರ್ಷ ಈ ರೂಟಲ್ಲಿ ಕಷ್ಟಪಡಲೇಬೇಕಷ್ಟೇ. ಆಮೇಲೆ ಟಾಪ್ ಆ್ಯಂಡ್ ಟಾಪ್ ರೋಡ್ ಆಗುತ್ತೆ ಉಪ್ಪಿನಂಗ ಗುಂಡ್ಯದಿಂದ ಬೀಚ್ ರೋಡಿಗೆ. ಆ ಕಡೆ ಆಗಿದೆ, ಉಪ್ಪಿನಂಗಡಿಯಿಂದ ಸಾಧಾರಣ ಗುಂಡ್ಯ ತನಕ ಓಕೆ. ಅಲ್ಲಲ್ಲಿ ಒಂಚೂರು ಚೂರು ಪ್ರಾಬ್ಲಮ್ ಇದೆ, ಅಂದರೆ ಕೆಲವು ಕಡೆ ಡೈರೆಕ್ಟ್ ಮಾಡಿ ಕೊಟ್ಟಿಲ್ಲ, ಆಗ್ತಾಯಿದೆ ಕೆಲಸ ಆಗ್ತಿದೆ. ಬಟ್ ಇವಾಗ ಓಕೆ, ಉಪ್ಪಿನಂಗಡಿಯಿಂದ ಗುಂಡ್ಯ ತನಕ ರೂಟ್ ಒಳ್ಳೆಯದಿದೆ. ಈ ಕಡೆ ಒಂಚೂರು ಕೆಲಸ ಡಿಲೇ ಆಗಿ, ಮಳೆಗಾಲ ಅಲ್ವಾ, ಹಾಗಾಗಿ ಡಿಲೇ ಆಗಿದೆ. ಆಮೇಲೆ ಸಕಲೇಶ್ಪುರದ ಹತ್ರನೂ ಕೆಲಸ ಮಾಡ್ತಿದ್ದಾರೆ, ಅಂದರೆ ಡಿಲೇ ಆಗಿದೆ ಅದೂ. ಇನ್ನು ಬೇಸಿಗೆಗಾಲದಲ್ಲಿ ಮಾಡ್ತಾರೆ ಏನಂತೇಳಿ ವಿಷಯ ಗೊತ್ತಿಲ್ಲ. ಆ ಕಡೆನೂ ಫುಲ್ಲು ಕೆಟ್ಟೋಗಿದೆ, ಹೋಗ್ಬೇಕಾದ್ರೆ ಟೆನ್ಷನ್ ಆಗುತ್ತೆ. ಮಾರ್ನಹಳ್ಳಿಯಿಂದ ಸಕಲೇಶ್ಪುರ ತನಕ, ಮಾರ್ನಹಳ್ಳಿ ತನಕ ಓಕೆ, ಘಾಟ್ ಸೆಕ್ಷನ್ ಎಲ್ಲ ಓಕೆ, ಪರವಾಗಿಲ್ಲ.
ಹಲೋ ಗೈಸ್, ನಾನು ಇವಾಗ ಪೋರ್ಟ್ ಒಳಗಡೆ ಇದ್ದೇನೆ. ಗಾಡಿ ಖಾಲಿ ಮಾಡಿ ಇವಾಗ ವಾಪಸ್ ಇವಾಗ ಲೋಡ್ ಇದೆ ಅಂತ ಹೇಳಿದರು ಶಿವಮೊಗ್ಗ ಕಡೆಗೆ. ಹಾಗೆ ಇವಾಗ ವಾಪಸ್ ಲೋಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ಇಲ್ಲಿ ಗಾಡಿಯಲ್ಲಿ ಸ್ಕೇಲ್ ಮಾಡಿ, ಎಂಪ್ಟಿ ಸ್ಕೇಲ್ ಮಾಡಿ ಲೋಡ್ ಮಾಡಲಿಕ್ಕೆ ಬಿಲ್ಲೆಲ್ಲ ಕೊಟ್ಟರು. ಇವಾಗ ಒಳಗಡೆ ಹೋಗಿ ಲೋಡ್ ಮಾಡಬೇಕು. ಇವಾಗ ಕಂಟೈನರ್ ಲೋಡ್ ಮಾಡಲಿಕ್ಕಿದೆ. ಶಿವಮೊಗ್ಗ ಲೋಡ್ ಅಂತ ಹೇಳಿದರು. ಪೋರ್ಟ್ ಒಳಗಡೆ ಕಂಟೈನರ್ ಈ ಥರ ಇಟ್ಟಿರ್ತಾರೆ. ಇಲ್ಲಿಂದ ತೆಗೆದು ಮಿಷಿನಲ್ಲಿ ಲೋಡ್ ಮಾಡ್ತಾರೆ. ಹಂಗೆ ಕಂಟೈನರನ್ನ ತೆಗೆದು ಗಾಡಿಗೆ ಇಡ್ತಾರೆ. ಹಂಗೆ ಲಾಕ್ ಆಗುತ್ತೆ ಅದು ಕೆಳಗಡೆ. ಗಾಡಿಯಲ್ಲಿ ಇಟ್ಟ ಮೇಲೆ ಲಾಕ್ ಆಗುತ್ತೆ.
ಹಾರ್ಬರ್ ಅಲ್ಲಿ ಲೋಡ್ ಮಾಡಿ ಇವಾಗ ಹೊರಗಡೆ ಬಂದೆ. ಹೊರಗಡೆ ಬರ್ತಾ ಇದ್ದೀನಿ ಇವಾಗ. ಇನ್ನು ಡೀಸೆಲ್ ಎಲ್ಲ ಹಾಕಿ ಹೊರಡೋದು. ಇವಾಗ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕಿಸ್ತಾ ಇದ್ದೇನೆ ಇವಾಗ. ನಾ ಇವಾಗ ಮಂಗಳೂರು ಪಾಸಾಗಿ ಹೋಗ್ತಾ ಇದ್ದೇನೆ. ಹೋಗ್ತಾ ಇರ್ಬೇಕಂದ್ರೆ ಹೆವಿ ಮಳೆ, ತುಂಬಾ ಮಳೆ ಅಂದ್ರೆ ತುಂಬಾ ಮಳೆ. ಸಂಜೆ ಹೊತ್ತು 4 ಗಂಟೆ ಆಯ್ತು ಇವಾಗ. ಫುಲ್ಲು ಮಳೆ ಅಂದ್ರೆ ಮಳೆ. ಪಡುಬಿದ್ರೆ ಹತ್ರ ಇದ್ದೇನೆ ಇವಾಗ. ಇಲ್ಲಿಂದ ನೈಟ್ ತಲುಪ್ಬೋದು ಸೀದಾ ಹೋದ್ರೆ. ಬಟ್ ನಿದ್ದೆ ಬಂದ್ರೆ ನಾನು ನೈಟ್ ಮಲಗಿ ಮಾರ್ನಿಂಗ್ ಎದ್ದು ಹೋಗೋದು ಪಾಯಿಂಟಿಗೆ. ನೋಡ್ಬೇಕು ಎಷ್ಟು ಹೋಗ್ಲಿಕ್ಕೆ ಆಗುತ್ತೆ ಅಷ್ಟು ಹೋಗೋದು. ಆಮೇಲೆ 2 ಡೇಸ್ ನಿದ್ದೆ ಇರಲಿಲ್ಲ, ಅಂದ್ರೆ ಆ ಕಡೆ ಕುಣಿಗಲ್ ಹೋಗಿದ್ದೆ, ಹಾಗೆ 2 ಡೇಸ್ ನಿದ್ದೆ ಇರಲಿಲ್ಲ 2 ದಿನ. ಇವಾಗ ನಾನು ಬ್ರಹ್ಮಾವರದಿಂದ ಸಿದ್ದಾಪುರ ರೂಟಲ್ಲಿ ಹೋಗ್ತಾ ಇದ್ದೇನೆ. ಸಿಂಗಲ್ ರೋಡು, ಅಲ್ಲಿಂದ ಅಲ್ಲಿಗೆ ಹೆವಿ ಗಾಡಿ ಪಾಸ್ ಆಗುತ್ತೆ. ದೊಡ್ಡ ಗಾಡಿನೂ ಬರುತ್ತೆ, ಬಟ್ ಸಿಂಗಲ್ ರೋಡ್, ಅಲ್ಲಿಂದ ಅಲ್ಲಿಗೆ ಪಾಸ್ ಆಗೋದು ಗಾಡಿ. ಈ ರೂಟು ತುಂಬಾ ಒಂಚೂರು ಕಷ್ಟ ಇದೆ, ಹೆವಿ ಗಾಡಿ ಅಲ್ವಾ. ಹಾಗೆ ಒಳ್ಳೆ ವ್ಯೂ ಇದೆ ಸಂಜೆ ಹೊತ್ತು. ಈ ಕಡೆ ಮಳೆ ಬಂದು ಇವಾಗ ಹೋಯ್ತು, ನೋಡ್ಬೋದು ನೀವು. ಇದು ಬ್ರಹ್ಮಾವರ ಟು ಸಿದ್ದಾಪುರ ಹೋಗೋ ರೋಡು, ಸಿಂಗಲ್ ರೋಡು. ನೈಟ್ ಹೊತ್ತು ಖುಷಿ ಆಗುತ್ತೆ ಇಲ್ಲಿ ಹೋಗೋಕೆ, ಯಾಕಂದ್ರೆ ಗಾಡಿ ಇರಲ್ಲ ಜಾಸ್ತಿ. ಈಗಾದ್ರೆ ಹಗಲೊತ್ತು ರಿಕ್ಷಾ, ಬೈಕ್, ಕಾರ್ ಜಾಸ್ತಿ ಇರುತ್ತೆ ಈ ರೂಟಲ್ಲಿ. ಹಾಗೆ ಇದು ಹುಲಿಕಲ್ ಘಾಟ್ ಸೆಕ್ಷನ್, ನೀವು ನೋಡ್ಬೋದು. ಸಿಂಗಲ್ ರೋಡು, ತುಂಬಾ ಕಷ್ಟ ಇದೆ. ಯಾಕಂದ್ರೆ ಮೇಲ್ಗಡೆಯಿಂದ ಆ ಕಡೆ ಆಪೋಸಿಟ್ ಇಂದ ಗಾಡಿ ಬರ್ತಿದ್ರೆ ಸೈಡ್ ಕೊಡೋಕೆ ಜಾಗ ಇರಲ್ಲ, ಆ ತರ ಇದೆ. ತುಂಬಾ ಟರ್ನಿಂಗು ಇದೆ. ಹೆವಿ ರೋಡ್ ಎಲ್ಲ ಕೆಟ್ಟೋಗಿದೆ, ಏನ್ ಮಾಡಕ್ಕಾಗಲ್ಲ, ಸಿಂಗಲ್ ರೋಡು ಅದು. ನೋಡ್ಬೋದು ನೀವು, ಫುಲ್ಲು ಟರ್ನಿಂಗ್ ರೋಡ್ ಅದನ್ನು, ಸಿಂಗಲ್ ರೋಡ್. ಒಂಚೂರು ತುಂಬಾ ಕೇರ್ಫುಲ್ ಆಗಿ ಬರ್ಬೇಕಾಗುತ್ತೆ ಈ ರೂಟಲ್ಲಿ. ಹಗ್ಲೊತ್ತು ವಿಡಿಯೋ ಹಾಕ್ತೇನೆ ನಾನು. ನಾಳೆ ಆಪೋಸಿಟ್ ವಾಪಸ್ ಖಾಲಿಯಾಗಿ ಬರೋ ಟೈಮಲ್ಲಿ ನೀವು ನೋಡ್ಬೋದು. ಹುಲಿಕಲ್ ಘಾಟ್ ಸೆಕ್ಷನ್ ನಾನು ಮೇಲ್ಗಡೆ ಬಂದ್ಬಿಟ್ಟೆ. ಹುಲಿಕಲ್ ಘಾಟ್ ಸೆಕ್ಷನ್ ಮುಗಿದ್ಮೇಲೆ ಇಲ್ಲೊಂದು ದೇವಸ್ಥಾನ ಇದೆ, ಚಾಮುಂಡಿ ಅಮ್ಮನ ದೇವಸ್ಥಾನ ಇದೆ ಇಲ್ಲಿ ಈ ಕಡೆ ನೋಡ್ಬೋದು ನೀವು. ಇದು ಮೇಲ್ಗಡೆ ದೇವಸ್ಥಾನ. ಇಲ್ಲೆಲ್ಲ ಪಾರ್ಕಿಂಗ್ ಇದೆ, ಒಳ್ಳೆ ವ್ಯೂ ಇದೆ ಮಾತ್ರ. ಡೇ ಬರಬೇಕು, ಡೇ ಆದ್ರೆ ಒಳ್ಳೆ ವ್ಯೂ ಇದೆ. ಮಳೆಗಾಲದ ಟೈಮಲ್ಲಿ ಫುಲ್ಲು ಹೆವಿ ಮಳೆ ಬೀಳುತ್ತೆ, ಬಟ್ ನೀರೆಲ್ಲ ರೋಡಲ್ಲೇ ಇರುತ್ತೆ. ತುಂಬಾ ಖುಷಿ ಆಗುತ್ತೆ ಬರ್ಬೇಕಂದ್ರೆ. ಬಟ್ ರಿಸ್ಕು ಇದೆ, ತುಂಬಾ ರಿಸ್ಕ್ ಇದೆ.
ಕಷ್ಟ ಅಂದರೆ ಎದುರುಗಡೆ ಆಪೋಸಿಟ್ಗೆಲ್ಲ ಗಾಡಿ ಬರುವಾಗ ತುಂಬ ಕಷ್ಟ ಆಗುತ್ತೆ ಅಷ್ಟೇ, ಬೇರೇನಿಲ್ಲ. ಒಳ್ಳೆ ಪ್ಲೇಸ್ ಮಾತ್ರ, ಬಟ್ ಡೇ ಬರಬೇಕು. ಡೇ ಅಂದರೆ ಒಳ್ಳೆ ಮಳೆಗಾಲದ ಟೈಮಲ್ಲಿ ಒಳ್ಳೆ ಪ್ಲೇಸ್ ಇದು.
ನಾನು ರಾತ್ರಿ 1 ಗಂಟೆಗೆ ಶಿವಮೊಗ್ಗ ರೀಚ್ ಆದೆ. ಬಟ್ ಅಂಗಡಿ ಎದುರುಗಡೆ ರಿವರ್ಸ್ ಬಿಡಬೇಕಂದ್ರೆ ಕೆಸರಿತ್ತು ಫುಲ್ಲು. ಕೆಸರಲ್ಲಿ ಫುಲ್ಲು ಗಾಡಿ ಕೂತು ಜಾಮ್ ಅಲ್ಲಿ. ಅಂದರೆ ವೀಲ್ ಸ್ಲಿಪ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಎಡ್ಜಲ್ಲಿ ವೀಲ್ ಸ್ಲಿಪ್ ಆಯಿತು, ಏನು ಮಾಡೋಕ್ಕಾಗಿಲ್ಲ, ನೋಡ್ಬೋದು ನೀವು. ಆಮೇಲೆ ಅರ್ಧ ಲೋಡ್ ಖಾಲಿ ಮಾಡಿಬಿಟ್ಟು ರಿವರ್ಸ್ ಬಿಟ್ಟೆ ಅಂಗಡಿ ಒಳಗಡೆ. ಏನು ಮಾಡೋಕ್ಕಾಗಲ್ಲ, ಆ ಟೈಮಲ್ಲೆಲ್ಲ ಸ್ಲಿಪ್ ಆಯಿತು ಜಾಸ್ತಿ, ಅಂದರೆ ಮಳೆ ಇತ್ತು ಜಾಸ್ತಿ, ಹಾಗೆ ಕೆಸರಿತ್ತು ಅಂಗಡಿ ಎದುರುಗಡೆ.
ನಾನಿವಾಗ ರಿಪ್ಪನ್ಪೇಟೆ ಹತ್ರ ಇದ್ದೇನೆ. ಫುಲ್ ಕಾಡು. ನೈಟ್ ಹೊತ್ತು ಬರ್ಬೇಕಂದ್ರೆ ಒಂಚೂರು ಹೆದ್ರಿಕೆನೂ ಆಗುತ್ತೆ, ಒಂದೊಂದು ಗಾಡಿನೇ ಬರೋದಲ್ವಾ. ಫುಲ್ಲು ಕಾಡು ಈ ಪ್ಲೇಸು, ನೋಡ್ಬೋದು ನೀವೇ. ಬಟ್ ಒಳ್ಳೆ ವ್ಯೂ ಇದೆ ಸಂಜೆ ಟೈಮಿಗೆ, ಫುಲ್ ಮರ ನೆರಳು ಮಧ್ಯಾಹ್ನ ಹೊತ್ತಿಗೆಲ್ಲ. ಆದರೆ ನೈಟ್ ಹೊತ್ತು ಮಾತ್ರ ಭಯ ಆಗುತ್ತೆ. ಫುಲ್ಲು ಕಾಡಿದು, ನೋಡ್ಬೋದು ನೀವು ಹೆಂಗಿದೆ ಅಂತೇಳಿ. ಅಂದರೆ ಡೇ ಆದರೆ ಕರೆಕ್ಟಾಗಿ ತೋರ್ಸೋಕ್ಕಾಗುತ್ತೆ. ಇವಾಗ ನಾನು ಅಂದ್ಕೊಂಡೆ ಡೇನೇ ಬರ್ಬೋದು ಅಂದ್ಬಿಟ್ಟು, ಬಟ್ ಡೇ ಖಾಲಿ ಆಗಿಲ್ಲ ಗಾಡಿ, ಹಾಗಾಗಿ ಸಂಜೆ ಹೊತ್ತು ಹೊರಟೆ. ಇಲ್ದಿದ್ರೆ ಹುಲಿಕಲ್ ಘಾಟಿ ಎಲ್ಲ ಡೇ ಟೈಮಲ್ಲಿ ಸಖತ್ತಾಗಿರುತ್ತೆ ನೋಡಲಿಕ್ಕೆ. ನೈಟ್ ಹೊತ್ತಂತೂ ಅಷ್ಟೊಂದು ಕಾಣೋದಿಲ್ಲ ಹುಲಿಕಲ್ ಘಾಟಿ, ವ್ಯೂ ಕಾಣೋದಿಲ್ಲ. ನೋಡ್ಬೋದು ನೀವು, ರಿಪ್ಪನ್ಪೇಟೆಗಿಂತ ಹಿಂದ್ಗಡೆ ಇದ್ದಾನೆ, ಒಂದು 5 ಕಿಲೋಮೀಟರ್ ಹಿಂದ್ಗಡೆ ಇದ್ದಾನೆ, 5-6 ಕಿಲೋಮೀಟರ್ ಹಿಂದ್ಗಡೆ ಇದ್ದಾನೆ. ಫುಲ್ ಕಾಡಿದು. ರಿಪ್ಪನ್ಪೇಟೆ ಪಾಸ್ ಆದ್ಮೇಲೂ ಈ ಥರನೇ ಇದೆ ಸೇಮ್. ಆಮೇಲೆ ಹೊಸನಗರ ಬರುತ್ತೆ, ಆಮೇಲೆ ನಗರ, ಆಮೇಲೆ ಮಾಸ್ತಿಕಟ್ಟೆ, ಆಮೇಲೆ ಹುಲಿಕಲ್ ಘಾಟಿ. ಈ ಥರನೇ ಇದೆ ಫುಲ್ಲು. ಹುಲಿಕಲ್ ಘಾಟ್ ಸೆಕ್ಷನ್ ಈ ಥರನೇ ಇದೆ, ಬಟ್ ಫುಲ್ಲು ಟರ್ನಿಂಗ್ ಎಲ್ಲ ಇದೆ ಜಾಸ್ತಿ. ಇವಾಗ ಒಂಚೂರು ರೋಡ್ ಪರವಾಗಿಲ್ಲ, ಬಟ್ ಒಳ್ಳೇದಿದೆ. ಒಂದು 3 ವರ್ಷ ಮುಂಚೆ ನಾನು ಈ ರೂಟಲ್ಲಿದ್ದೆ, ಗಲ್ಫ್ ಹೋಗೋ ಮುಂಚೆ. ಆ ಟೈಮಲ್ಲೆಲ್ಲ ಆ ರೋಡೆಲ್ಲ ತುಂಬ ಕೆಟ್ಟೋಗಿತ್ತು, ತುಂಬ ಅಂದರೆ ತುಂಬ ಕೆಟ್ಟೋಗಿತ್ತು. ಟೆನ್ಷನ್ ಆಗ್ತಿತ್ತು ಈ ರೂಟಲ್ಲಿ ಬರಲಿಕ್ಕೆ. ಆ ಟೈಮಲ್ಲಿ ಆ ಹುಲಿಕಲ್ ಘಾಟ್ ಸೆಕ್ಷನಲ್ಲಿ ಬರಲಿಕ್ಕೆ ಒಂಚೂರು ಟೆನ್ಷನ್ ಆಗ್ತಿತ್ತು, ಯಾಕಂದರೆ ಆ ಥರ ಇತ್ತು. ಡ್ರೈವಿಂಗ್ ಫೀಲ್ಡಲ್ಲಿ ಬಂದವ ಈ ರೂಟಲ್ಲಿ ಬಂದರೆ ಅವ ಪರ್ಫೆಕ್ಟ್ ಡ್ರೈವರ್ ಆಗಿರ್ತಾನೆ. ಯಾಕಂದರೆ ಆ ಗಾಡಿನೂ ಅಷ್ಟೇ ಸಿಂಗಲ್ ರೋಡ್ ಫುಲ್ ಅಲ್ಲಿಂದ ಅಲ್ಲಿಗೆ ಪಾಸ್ ಆಗುತ್ತೆ. ಈ ರೂಟ್ ಆದ್ರೂ ಒಂಚೂರು ಪರವಾಗಿಲ್ಲ, ಒಂಚೂರು ಅಗಲ ಇದೆ. ಬಟ್ ಹುಲಿಕಲ್ ಘಾಟ್ ಸೆಕ್ಷನ್ ಅಂತೂ ತುಂಬಾ ಸಣ್ಣ ರೂಟು, ಅಲ್ಲಿಂದ ಅಲ್ಲಿಗೆ ಪಾಸ್ ಆಗೋದು ಗಾಡಿ. ಫಸ್ಟ್ ಡ್ರೈವರ್ ಆಗಿ ಕಲ್ತವ ಈ ರೂಟಲ್ಲಿ ಬಂದ್ರೆ ಅವ ಪಾಸ್ ಅವ ಡ್ರೈವರ್.
ಅಂದರೆ ಆ ಥರ ಇದೆಯಲ್ವಾ, ಅದಕ್ಕೆ. ಬೇರೆ ಕಡೆನೂ ಇದೆ, ಬಟ್ ಟ್ರಕ್ಕಲ್ಲಿ ಹೇಳಿರೋದು ನಾನು. ಟ್ರಕ್ಕಲ್ಲಿ ಕಲ್ತು ಕಂಡಕ್ಟ್ರಾಗಿ ಕಲ್ತವ ಕನ್ಫರ್ಮ್ ಬರ್ತಾನೆ, ಬಟ್ ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತು ಬರ್ತಾನಲ್ವಾ, ಅವ ಒಂಚೂರು ಕಷ್ಟಪಟ್ಟೆ ಬರಬೇಕಷ್ಟೇ ಈ ರೂಟಲ್ಲಿ. ನಾನಿವಾಗ ಹೊಸನಗರ ಪಾಸಾಗಿ ಬರ್ತಾ ಇದ್ದೇನೆ. ಕಾಡಿನ ಮಧ್ಯೆ ರೂಟು, ಬಟ್ ಫುಲ್ಲು ಕಿತ್ತೋಗಿದೆ ರೂಟೆಲ್ಲ, ಫುಲ್ಲು ಜಂಪ್ ಇದೆ. ಸೆಂಟ್ರಲ್ಲಿ ಎಲ್ಲ ಕಡೆ ಗುಂಡಿ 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 ಆಗಿದೆ ರೋಡೆಲ್ಲ. ಏನು ಮಾಡೋಕ್ಕಾಗಲ್ಲ, ಆರಾಮ್ಸೆ ಬರಬೇಕಷ್ಟೇ. ಒಂದೊಂದು ಕಡೆ ಫುಲ್ಲು ಕಿತ್ತೋಗಿದೆ ರೂಟು. ತುಂಬ ಟರ್ನ್ ಇದೆ. ಒಂದೊಂದು ಕಡೆ ಒಳ್ಳೇದಿದೆ, ಒಂದೊಂದು ಕಡೆ ಫುಲ್ ಕಿತ್ತೋಗಿದೆ ರೂಟು. ಅಂದರೆ ಮಳೆಗಾಲದ ಟೈಮಲ್ಲಿ ಈ ಕಡೆ ಜಾಸ್ತಿ ಮಳೆ ಇರುತ್ತೆ. ಹೊಸನಗರ ಈ ರೂಟಲ್ಲೆಲ್ಲ ಜಾಸ್ತಿ ಮಳೆ, ಹುಲಿಕಲ್ ಘಾಟಿಯಲ್ಲೆಲ್ಲ ಜಾಸ್ತಿ ಮಳೆ ಇರುತ್ತಾ, ಫುಲ್ಲು ಕಿತ್ತೋಗುತ್ತೆ ಮಳೆಗಾಲದ ಟೈಮಲ್ಲಿ ರೂಟ್ ಎಲ್ಲ. ತುಂಬ ಜಾಗರೂಕತೆಯಿಂದಲೇ ಬರಬೇಕಷ್ಟೇ. ಅಂದರೆ ದೊಡ್ಡ ದೊಡ್ಡ ಹೊಂಡ ಇರುತ್ತೆ, ಬಟ್ ಗೊತ್ತಾಗಲ್ಲ, ಹತ್ರ ಬಂದಾಗನೇ ಗೊತ್ತಾಗೋದು. ಒಂದೊಂದು ಹೊಂಡ ಅಂದರೆ ಎರಡು ಸೈಡ್ ಇದ್ದರೆ ಡೌನಲ್ಲೆಲ್ಲ ಹಾಕೊಂಡು ಹೋಗ್ಬೇಕಷ್ಟೇ, ಆ ಥರ ಇರುತ್ತೆ. ಆ ಸಡನ್ಲಿ ಗೊತ್ತಾಗೋದಲ್ವ ಆ ಟೈಮಲ್ಲಿ, ಈ ಟೈಮಲ್ಲೆಲ್ಲ ಮಳೆಗಾಲದ ಟೈಮಲ್ಲಿ. ಅಲ್ಲಿಂದ ಅಲ್ಲಿ ಜಸ್ಟ್ ಪಾಸ್ ಹೋಗೋದು ಗಾಡಿ ಎಲ್ಲ. ಹಲೋ ಗಾಯ್ಸ್, ನಾನಿವಾಗ ಹುಲಿಕಲ್ ಘಾಟ್ ಸೆಕ್ಷನ್ ಅಲ್ಲಿದ್ದೇನೆ. ಮೇಲ್ಗಡೆ ಘಾಟ್ ಸೆಕ್ಷನ್ ಮೇಲ್ಗಡೆ ಈ ಥರ ಇದೆ ನೋಡಿ. ಮಳೆ ಬರೋ ಟೈಮಲ್ಲಿ ಫುಲ್ಲು ರೋಡಲ್ಲೆಲ್ಲ ನೀರಿರುತ್ತೆ ಇಲ್ಲಿ. ನಿನ್ನೆ ಫುಲ್ಲು ಮಳೆ ಇತ್ತು, ರೋಡಲ್ಲಿ ಫುಲ್ಲು ನೀರಿತ್ತು, ಫುಲ್ಲು ನೀರಿರುತ್ತೆ ರೋಡಲ್ಲಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರಿದೆ ಇಲ್ಲಿ. ಬಟ್ ಮಳೆ ಬರೋ ಟೈಮಲ್ಲಿ ಫುಲ್ಲು ನೀರಿರುತ್ತೆ, ಫುಲ್ಲು ರೋಡಲ್ಲಿ ಫುಲ್ಲು ನೀರಿರುತ್ತೆ. ಅಂದರೆ ಸೈಡಿಗೆಲ್ಲ ನೀರಿದೆಯಲ್ವ, ಅದು ಫುಲ್ಲು ರೋಡಲ್ಲಿ ಹೋಗ್ತಾ ಇರುತ್ತೆ ಜಾಸ್ತಿ ಮಳೆ ಬಂದರೆ. ಇದು ಹುಲಿಕಲ್ ಘಾಟ್ ಸೆಕ್ಷನ್ ಇದು. ಬಟ್ ಕೆಳಗಡೆ ತುಂಬ ಟರ್ನ್ ಇದೆ, ಜಾಸ್ತಿ ಹೈಟ್ ಇದೆ. ಈಗ ಕೆಳಗೆ ನಾನು ಇಳಿತಾ ಇದ್ದೇನೆ ಕೆಳಗಡೆ. ಸೈಡಲ್ಲೆಲ್ಲ ನೀರು ಹೋಗ್ತಾ ಇದೆ, ನೋಡ್ಬೋದು ನೀವು. ನೋಡಿ, ಮೇಲ್ಗಡೆದ ನೀರು ಇಲ್ಲಿಗೆ ರೋಡ್ಗೆಲ್ಲ ಬೀಳೋದು. ಅಲ್ಲಿಂದ ಅಲ್ಲಿ ಪಾಸ್ ಆಗುತ್ತೆ ನೋಡಿ ಗಾಡಿ.
ಇವಾಗ ನಾನು ಸಿದ್ದಾಪುರದ ಹತ್ರ ಇದ್ದೇನೆ. ಸಿದ್ದಾಪುರದಲ್ಲಿ ಊಟ ಎಲ್ಲ ಮಾಡಿ ಇವಾಗ ವಾಪಸ್ ಮಂಗಳೂರಿಗೆ ಹೊರಟೆ. ಇನ್ನೊಂದು 2 ಅವರ್ ಜರ್ನಿ ಇದೆ ಇಲ್ಲಿಂದ. ಇಲ್ಲೇ ಕೆಲವು ಗಾಡಿ ಲಾರಿಗಳೆಲ್ಲ ಬಂದು ಇಲ್ಲೇ ನಿಂತು ಊಟ ಮಾಡಿ ಹೋಗುದು ಇಲ್ಲಿಂದ. ಇಲ್ಲಿಂದ ಆ ಕಡೆ ಸಿಗುತ್ತೆ ಹೋಟ್ಲು, ಬಟ್ ಇಲ್ಲಿ ಒಳ್ಳೆ ಹೋಟ್ಲು ಸಿಗುತ್ತೆ. ಆಮೇಲೆ ಮೇಲ್ಗಡೆ ಉಲ್ಕಲ್ ಘಾಟ್ ಹತ್ರ ಆ ಕಡೆ ಹೋದ್ರೆ ಆಮೇಲೆ ಹೋಟ್ಲು ಸಿಗಲ್ಲ. ಇಲ್ಲೇ ಊಟ ಮಾಡಿ ಹೋಗ್ತೀವಿ. ಇದು ನಮ್ಮದೇ ಕಂಪನಿದು ಗಾಡಿ, ಈ ಕಂಟೈನರ್ ಗಾಡಿ. ನಮಗೆ ನಾನು ಹೊರಟೆ.
ಹಲೋ ಗೈಸ್, ನಾನು ರಾತ್ರಿ 2 ಗಂಟೆ ರಾತ್ರಿಗೆ ರೀಚ್ ಆಗಿದ್ದೆ ಮಂಗಳೂರು. ಮಂಗಳೂರು ರೀಚ್ ಆಗಿ ಇವಾಗ ಮಾರ್ನಿಂಗ್ ಅನ್ಲೋಡ್ ಮಾಡಬೇಕು ಗಾಡಿನ. ಗಾಡಿನ ಅನ್ಲೋಡ್ ಮಾಡಿಬಿಟ್ಟು ಆಮೇಲೆ ಎಲ್ಲಿಗೆ ಲೋಡ್ ಕೊಡ್ತಾರೆ ನೋಡ್ಬೇಕು ಗೈಸ್. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಬಾಯ್. ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಗೈಸ್. ಬಾಯ್.